ನಮಸ್ಕಾರ, ನಾನು ನವೀನ್. ಇದು first day first show Kannada. So Bigg Boss Kannada ನೋಡಿದಿರಾ, twelve final ಮುಗ್ದಿದೆ. ಈಗ ನಮ್ಮ ಜೊತೆ ರಕ್ಷಿತಾ ಅವ್ರ ಸಿಸ್ಟರ್ ಇದ್ದಾರೆ, ಮಾತಾಡ್ಸೋಣ. ರಕ್ಷಿತಾ ರನ್ನರ್ ಅಪ್ ಆಗಿದ್ದಾರೆ. ಮೇಡಮ್, ಹೇಗಿದ್ದೀರಾ ನೀವು? ಆರಾಮ?
ಹಾ, ಆರಾಮಿ.
ಸೊ ನಿಮ್ ಸಿಸ್ಟರು, ತಂಗಿನ ಅಕ್ಕನ ರಕ್ಷಿತಾ ಅವರು?
ಹಾ, ನಾನು ತಂಗಿ.
ನೀವು ತಂಗಿ, ನೀವು ಚಿಕ್ಕವರು.
ಹಾ, ಅವರು ಹೌದು.
ಸೊ ಬಿಗ್ ಬಾಸ್ ಗೆದ್ದಿದ್ದೀರಾ, ಹೇಗೆ ಅನಿಸ್ತದೆ ನಿಮ್ಗೆ?
ಆ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಹ್ಮ್
ಆ ಆಕ್ಚುಲಿ ಆಲ್ ಮಸ್ತ್ ಸ್ಟ್ರಗಲ್ ಮಲ್ತ್ ಬೈದೋಲು, ತೋ ಟಾಪ್ ಟು ಆಲ್ ಡಿಸರ್ವ್ ಮಲ್ಪೋಲು ಇತ್ತಿನ.
ಹ್ಮ್ ಹ್ಮ್
ಬೊಕ ಪೂರ ಫ್ಯಾಮಿಲಿ ಪೂರಗುಲು ಮಸ್ತ್ ಖುಷಿಟ್ ಉಲ್ಲೆರ್, ಮಮ್ಮಿ ಪಪ್ಪಲ ಮಸ್ತ್ ಪ್ರೌಡ್ ಉಲ್ಲೆರ್.
ಹ್ಮ್ ಸೊ ಅದು ವಿನ್ನಿಂಗ್ ಅನೌನ್ಸ್ ಮಾಡಿದ್ರಲ್ಲ, ಆ ಮೂಮೆಂಟ್ ಹೆಂಗಿತ್ತು ಅಂದ್ರೆ ನಿಮ್ಗೆ ಫಸ್ಟ್ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇತ್ತ ಅಥವಾ ಓಕೆ ಸೆಕೆಂಡ್ ಅನ್ನೋದಿತ್ತ?
ಅವು
ಹೆಂಗಿತ್ತು ಆ ಮೂಮೆಂಟ್, ಹೆಂಗಿತ್ತು ಅನೌನ್ಸ್ ಆದ ತಕ್ಷಣ?
ಆಕ್ಚುಲಿ ಟಾಪ್ ಟು ಅಲ್ ಟಾಪ್ ಟು ಡಿಸರ್ವ್ ಮಲ್ಪೋಲು, ಲೇಕಿನ್ ಅವು ಒನ್ ಟು ಪಂಡ್ರೆ ಆಪುಜಿ.
ಹ್ಮ್
ಪಂಡ ಎಂಚ ಪನೊಡು, ಟಾಪ್ ಟು ಪಂಡ ಒನ್ ಮುಟ್ಟ ಅತ್ತ್, ಟಾಪ್ ಟೂ ಲ ಮಲ್ಲ ವಿಷಯನೇ.
ಮತ್
ಅವ್ಲು ಮುಟ್ಟ ಬರ್ರೆಲ್ಲ ಮಸ್ತ್ ಸ್ಟ್ರಗಲ್ ಬೋಡು.
ಹ್ಮ್ ಹ್ಮ್
ಆತ್ ಜನ ಇರುವತ್ನಾಲ್ಕು ಕಂಟೆಸ್ಟೆಂಟ್ ಏತ ಆಂಡಲ ಇತ್ತೆರ್, ಅಗ್ಲೆಗ್ ಪಂಡ ಆತ್ ಸುಲಭ ಅತ್ತವು. ಬೊಕ ಅಲೆಗ್ ಆಕ್ಚುಲಿ ಲ್ಯಾಂಗ್ವೇಜ್ ಲ ಪಂಡ್ರೆ ಬರ್ಪುಜಿ.
ಹ್ಮ್ ಹ್ಮ್
ಅಲ್ಲಿ ಎಂಚ ಎಂಚ ಪಾತೆರ್ದ್ ಫೈಟ್ ಮಲ್ತುದು ಕಷ್ಟ ರಡ್ಡ್ ಸರ್ತಿ ಪಿದಯ್ಲ ಪೋಯೊಲು.
ಹ್ಮ್ ಹ್ಮ್ ಹ್ಮ್
ಅವು ಅಲ್ ಅಲೆಗ್ ಪಂಡ ಪಿದಯ್ ಎಂಚ ಉಂಡು ಅವ್ಲ ಗೊತ್ತಿತ್ತುಜಿ.
ಹ್ಮ್
ಸೊ ಆಲ್ ಮಸ್ತ್ ಕಷ್ಟ ಮಲ್ತುದು ಬತ್ತೊಲು.
ಹ್ಮ್ ಹ್ಮ್ ಸೊ ಅವ್ರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ ತುಂಬಾ ಕಷ್ಟ ಇತ್ತು ಅಷ್ಟ್ ಜನದ ನಡುವೆ, ಆದ್ರೂ ಸೆಕೆಂಡ್ ಬಂದಿದ್ದಾರೆ, ಖುಷಿ ಆಗುತ್ತೆ ಅಂತ ಹೇಳ್ತಾ ಇದೀರಾ, ಹೌದಾ?
ಹಾ ಹಾ ಹೌದು ಹೌದು.
ಓಕೆ, ಇವಾಗ ಅಂದ್ರೆ ನೈಟ್ ಎಲ್ಲ ನೋಡಿದ್ರಿ ನೀವು, ನಿಮ್ ಕೈಗೆ ಸಿಗ್ತಾ ಇಲ್ಲ ಅನ್ಸುತ್ತೆ ರಕ್ಷಿತಾ ಅವರು.
ಅಂದ್ ಅಂದ್ ಮಸ್ತ್ ಇಂಟರ್ವ್ಯೂ ಅಲೆಗ್ ಬರೊಂದುಂಡು. ಸೊ ತೂಕ ಇತ್ತೆ ಬರ್ಪೊಲಿತ್ತೆ.
ಹ್ಮ್ ಹ್ಮ್ ಸೊ ನೋಡ್ತಾ ಇದ್ರಿ ನೀವು ಬಿಗ್ ಬಾಸ್ ನ, ರಕ್ಷಿತ್ ಅವ್ರದ್ದು ಗಿಲ್ಲಿ ಕಾಂಬಿನೇಷನ್ ಹೆಂಗಿತ್ತು?
ಆ
ಅವರಿಬ್ರದ್ದು ಜಗಳ, ಖುಷಿ, ನಗು ಅದೆಲ್ಲ?
ಅವು ಅಗುಲು ನೂಕುನ ಪತ್ತುನವು ಮಸ್ತ್ ಇಷ್ಟ ಆವೊಂದಿತ್ತುಂಡು. ಪಂಡ ಅಗುಲು ಬೆಸ್ಟ್ ಫ್ರೆಂಡ್ಸ್ ಲೆಕ, ಎಂಕುಲು ಫ್ರೆಂಡ್ಸ್ ನಗಲ್ನೊಟ್ಟು ಎಂಚ ಜಾಲಿ ಆದುಪ್ಪು ಅತ ಅಗುಲು ಜಾಲಿ ಆದಿತ್ತೆರ್, ಮಸ್ತ್ ಖುಷಿ ಆವೊಂದಿತ್ತುಂಡು ಅಗಲ್ನ ಅವು ತೂವರೆ.
ಹ್ಮ್ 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 ಹ್ಮ್
ಒಟ್ಟುಗು ಉಪ್ಪನ ಮಸ್ತಿ ಮಲ್ಪುನ ಅವು ಪೂರ ತೂವರೆ ಮಸ್ತ್ ಖುಷಿ ಆವೊಂದಿತ್ತುಂಡು, ಜನಕ್ಲೆಗ್ಲ ಮಸ್ತ್ ಖುಷಿ ಆವೊಂದಿತ್ತುಂಡು.
ಹ್ಮ್
ಸೊ ಎಂಕುಲ್ಲ ತೆಲ್ಪೊಂದಿತ್ತ ಮಸ್ತ್.
ಓಕೆ, ಇವಾಗ ರಕ್ಷಿತ್ ಅವ್ರನ್ನ ಮನೆಯಲ್ಲಿ ತಡ್ಕೊಳೋದು ತುಂಬಾ ಕಷ್ಟ. ಬಿಗ್ ಬಾಸ್ ಮನೆಯಲ್ಲಿ ಅವ್ರನ್ನ ಹ್ಯಾಂಡಲ್ ಮಾಡಕ್ ತುಂಬಾ ಕಷ್ಟ ಆಗ್ತಿತ್ತು ಅಲ್ಲಿರೋರ್ಗೆ.
ಹಾ.
ನಿಮ್ಗೆ ಹೆಂಗೆ, ನೀವಿಬ್ರು ಜಗಳ ಆಡ್ತೀರಾ ಮನೇಲಿ, ಫೈಟ್ ಗಿಟ್ ಮಾಡ್ತಾ ಇರ್ತೀರಾ, ಹೆಂಗೆ ಮ್ಯಾನೇಜ್ ಮಾಡ್ತೀರಿ ಇಬ್ರು?
ಆಕ್ಚುಲಿ ಅಲ್ಲಿ ಬಿಗ್ ಬಾಸ್ ಎಂಚ ಅಂಚನೆ ಅಲ್ಲಿ ಇಲ್ಲಾಡ್ಲ ಇತ್ತೊಲು, ಅಲ್ಲಿ ಫುಲ್ ರಿಯಲೇ ಪೋತಿನ. ಅಲ್ಲಿ ಆಕ್ಚುಲಿ ಏಪಲ ಇತ್ತೆ ಮುಟ್ಟ ಒಂಜಿ ಎಪಿಸೋಡ್ ಲ ತೂತುಜೊಲು ಬಿಗ್ ಬಾಸ್ ದ, ಹಿಂದಿ ಆವಡ್ ಕನ್ನಡ ಆವಡ್ ಒವ್ಲ ತೂತುಜೊಲು.
ಹ್ಮ್
ಅಲೆಗ್ ಗೊತ್ತುಜಿ ಎಂಚ ಬರ್ಪುಂಡು ಕ್ಯಾಮೆರಾಡ್, ದಾದ ಕ್ಯಾಪ್ಚರ್ ಮಲ್ಪುವೆರ್ ಅಲೆ ದಾಲ ಗೊತ್ತಿತ್ತುಜಿ.
ಹ್ಮ್ ಹ್ಮ್
ಅಲ್ಲಿ ಒವು ಇತ್ತೊಲ್ ರಿಯಲ್ ಇತ್ತೊಲ್.
ಹ್ಮ್ ಹ್ಮ್ ಸೊ ಈಗ ಬಿಗ್ ಬಾಸ್ ಅದೇ ನಂಬರ್ ಟೂ ಬಂದಾಯ್ತು. ಆ, ನಿಮ್ ಸಿಸ್ಟರು ನೆಕ್ಸ್ಟ್ ಏನ್ ಏನ್ ಪ್ಲಾನ್ಸ್ ಇದೆ ಅಂತ, ಏನಂತೆ ಅವ್ರದ್ದು?
ಪ್ಲಾನ್ಸ್ ದಾಲ ಇಜ್ಜಿ, ಅಲ್ಲಿ ಪನೊಂದು ಪೋಲ್ go with the flow, so ಅಲ್ಲಿ ಫ್ಲೋಟೆ ಪೋಂದುಲ್ಲಲ್.
ಓಕೆ. ಹ್ಮ್ ಹ್ಮ್
<laughs> ದಾಲ ಪ್ಲಾನ್ಸ್ ಇಜ್ಜಿ.
ಹ್ಮ್ ಹ್ಮ್ okay, thank you madam, thank you.
Thank you.